ಈ ಮನುಷ್ಯ ಧರ್ಮಕ್ಕೆ ಸತ್ಯ ಜಯವಾಗಲಿ ಅಂತ ಪ್ರಾಣ ಕೊಟ್ಟವರು ಹಜರತ್ ಇಮಾಮ್ ಹುಸೇನ್. ರಣರಂಗದಲ್ಲಿ ಪ್ರಾಣ ಕೊಟ್ಟವರು, ಪ್ರಾಣ ಅರ್ಪಣೆ ಮಾಡಿದವರು ಹಜರತ್ ಇಮಾಮ್ ಹುಸೇನ್. ಎಲ್ಲಿ ಮೊಹರಮದ ಎಂಟನೇ ತಾರೀಕಿನ ದಿವಸ ಮೂರು ಸಂಜೆಲೆ ಅಸರ್ ನಮಾಜದ ಬಳಿಕ ಅವರು ಶಿರಚ್ಛೇದನೆ ಮಾಡಲಾಯಿತು. ಮುಂದೆ ಯರಾಬಿಯ ಮಗಳು ಅಂತ ಹೇಳ್ಕೊಂಡು ಒಬ್ಬಾಕಿ ಹುಡುಗಿದ್ದಳು. ಆ ಹುಸೇನ್ ಮೇಲೆ ಮೋಹಿತಾಗಿದ್ದಳು ಬಹು ದಿವಸಗಟ್ಟಲೆ. ಆದರೆ ಇವರು ಕೈ ಕೊಟ್ಟಿದ್ದಿಲ್ಲ ಹೆಣ್ಮಗಳಿಗೆ. ಇದು ಪತಿವ್ರತ ಧರ್ಮ ಅಲ್ಲ ತಂಗಿ, ಇದು ನೈತಿಕವಾದ ಧರ್ಮ ಅಲ್ಲ, ಇದು ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರು ಹಾಕಿಟ್ಟ ಕಾನೂನು ಧರ್ಮ ಅಲ್ಲ ತಂಗಿ, ಇದು ಹರಾಮ ಆಗ್ತಂತ ತಿಳಿದುಕೊಂಡು ಆ ಹೆಣ್ಮಗಳ ಕಡೆ ಹೊರಳಿ ಸಹ ಇವ್ರು ನೋಡಿದ್ದಿಲ್ಲ. ಮುಂದೆ ಆ ಶಿರ ಕಡದು ತುಕುಡಿಯ ಕಡೆಗೆ ಬಿದ್ದ ಬಳಿಕ ಆ ರುಂಡ ಒಯ್ದು ಮುಚ್ಚಿಟ್ಟಿದ್ರು ಹೆಣ್ಮಗಳು. ಮುಚ್ಚಿಟ್ಟ ಕಾರಣಕ್ಕಾಗಿ ಎಂಟನೇ ತಾರೀಕಿನ ದಿವಸ ಮರಣ ಆಯಿತು. ಮುಂದೆ ಒಂಬತ್ತು ದಿವಸ ಹತ್ತನೇ ದಿವಸ ಸರ್ವಸಾಧಾರಣ ಸಂಜೆ ಮೂರು ಗಂಟೆಗೆ ಶಿರಾ ತಪಾಸ ಐತ್ರಿ. ಸಂಜೆ ಮೂರು ಗಂಟೆಗೆ ತಂದು ಶಿರಾ ಜೋಡಿಸಿ ಅವಾಗ ಸಂಜೆ ಮೂರು ದಪ್ಪನ ಅಂತಾರಲ್ರಿ ಹತ್ತನೇ ತಾರೀಕಿನ ದಿವಸ, ಅವತ್ತಿನ ದಿವಸ ಅಸರ್ ನಮಾಜ್ ಟೈಮಕ್ಕೆ ಇಮಾಮೆ ಹುಸೇನರಿಗೆ ದಫನ್ ಮಾಡಲಾಯ್ತು. ಶ್ರೀ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪಿಂಡ ಪಿಂಡೆ ಮತಿರ್ಭಿನ್ನ ಕುಂಡೆ ಕುಂಡೆ ನವಂಪಯ ಜಾತೋ ಜಾತೋ ನವಾಚಾರ ನವವಾಣಿ ಮುಖೇ ಮುಖೇ ಅಂತ ಒಂದು ವಾಕ್ಯದಲ್ಲಿ ಬರ್ತದೆ. ಮಹಾತ್ಮರು ಹೇಳ್ತಾರೆ, ಈ ಗುಂಡದಲ್ಲಿಯೇ ನೀರು ಆ ಗುಂಡಕ್ಕೆ ಸಮಯ ಬೇರೆ ನಮೂನೆ ಇರ್ತದೆ. ಈ ಮನುಷ್ಯನಂತಕ್ಕಿದ್ದ ವಾಕ್ಯ ಮತ್ತೊಬ್ಬನಂತಕ್ಕಿಲ್ಲ, ಅವನ ವಾಕ್ಯ ಒಂದು ಬೇರೆ ನಮೂನೆ ಇರ್ತದೆ, ಇವನ ವಾಕ್ಯ ಒಂದು ಬೇರೆ ನಮೂನೆ ಇರ್ತದೆ. ಅವನಲ್ಲಿ ಇದ್ದ ಬುದ್ಧಿ ಬೇರೆ ನಮೂನೆ ಇರ್ತದೆ, ಇವನಲ್ಲಿ ಇದ್ದ ಬುದ್ಧಿ ಬೇರೆ ನಮೂನೆ ಇರ್ತದೆ. ಇನ್ನು ಜಾತಿ ಜಾತಿಗಳಲ್ಲಿ ಅನೇಕ ನಮ್ಮ ಯಾಕಂತಂದರೆ ಇದ್ದದ್ದು ಗಂಡು ಎರಡು ಹೆಣ್ಣು ಎರಡು ಜಾತಿ ಇದ್ದು, ಗಂಡ ಹೆಣ್ಣು ಎರಡು ಜಾತಿ ಇದ್ದು, ಅದಕ್ಕೆ ಈಗ ಸದ್ಯ ಮೂರು ಸಾವಿರದ ಆರುನೂರು ಜಾತಿ ಕುಂತಾವು ಭಾರತದೊಳಗೆ. ಎಲ್ಲ ಜಾತಿಗಳಲ್ಲಿ ಒಂದೊಂದು ನಮೂನ ಆಚಾರಗಳು, ಆಚರಣೆಗಳು, ವಿಚಾರಗಳು ಬೇರೆ ಬೇರೆನೇ ಹಾಕುತ್ತು. ಅದಕ್ಕಪ್ಪ ಜಾತಿಗೊಂದೊಂದು ಶಾಸ್ತ್ರಗಳು ನಿರ್ಮಾಣ ಮಾಡಿದರು. ಇವತ್ತು ಕೋಟ್ಯಾನು ಕೋಟಿಗಟ್ಟಲೆ ಶಾಸ್ತ್ರಗಳು ಬಾಜಾರದೊಳಗೆ ನಮಗೆ ಓದಲಿಕ್ಕೆ ಸಿಗ್ತವೆ. ಅಗದಿ ಒಳ್ಳೆ ರೂಪದಿಂದ ಹೇಳ್ಕೋತ ಬರ್ತಾವೆ. ಪ್ರಥಮದಲ್ಲಿ ಓದ್ಕೋತ ಹೋದಂಗೆ ಒಂದು ತಮ್ಮ ಜಾತಿ ಕಡೆ ಹೇಳ್ಕೊಂಡು ಬಿಡ್ತಾವೆ. ಸಿದ್ಧಾರೂಢರು ಅದಕ್ಕೆ ಬೇಸತ್ತು ಇವು ಯಾವಕ್ಕೂ ಕೈ ಹಾಕಲಿಲ್ಲ. ಒಳ್ಳೆಯದು ಒಂದೇ ತತ್ವ ಸ್ವೀಕಾರ ಮಾಡಿದರು, ಮನುಷ್ಯ ಧರ್ಮ ಅಂತ. ಈ ಮನುಷ್ಯ ಧರ್ಮಕ್ಕೆ ಸತ್ಯ ಜಯವಾಗಲಿ ಅಂತ ಪ್ರಾಣ ಕೊಟ್ಟವರು ಹಜರತ್ ಇಮಾಮ್ ಹುಸೇನ್.
ರಣರಂಗದಲ್ಲಿ ಪ್ರಾಣ ಕೊಟ್ಟವರು, ಪ್ರಾಣ ಅರ್ಪಣೆ ಮಾಡಿದವರೇ ಹಜರತ್ ಇಮಾಮ್ ಹುಸೇನ್. ಎಲ್ಲಿ ಮೊಹರಮದ ಎಂಟನೇ ತಾರೀಕಿನ ದಿವಸ ಮೂರು ಸಂಜೆಲೆ ಅಸರ್ ನಮಾಜದ ಬಳಿಕ ಅವರು ಶಿರಚ್ಛೇದನೆ ಮಾಡಲಾಯಿತು. ಮುಂದೆ ಯರಾಬಿಯ ಮಗಳು ಅಂತ ಹೇಳ್ಕೊಂಡು ಒಬ್ಬಾಕಿ ಹುಡುಗಿದ್ಳು, ಆ ಹುಸೇನ್ ಮೇಲೆ ಮೋಹಿತಾಗಿದ್ದಳು ಬಹು ದಿವಸಗಟ್ಟಲೆ. ಆದರೆ ಇವರು ಕೈ ಕೊಟ್ಟಿದ್ದಿಲ್ಲ ಹೆಣ್ಮಗಳಿಗೆ. ಇದು ಪತಿವ್ರತ ಧರ್ಮ ಅಲ್ಲ ತಂಗಿ, ಇದು ನೈತಿಕವಾದ ಧರ್ಮ ಅಲ್ಲ, ಇದು ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರು ಹಾಕಿಟ್ಟ ಕಾನೂನು ಧರ್ಮ ಅಲ್ಲ ತಂಗಿ, ಇದು ಹರಾಮ ಆಗ್ತಂತ ತಿಳಿದುಕೊಂಡು ಆ ಹೆಣ್ಮಗಳ ಕಡೆ ಹೊರಳಿ ಸಹ ಇವ್ರು ನೋಡಿದ್ದಿಲ್ಲ. ಮುಂದೆ ಆ ಶಿರ ಕಡದು ಪುಕುಡಿಯ ಕಡೆಗೆ ಬಿದ್ದ ಬಳಿಕ ಆ ರುಂಡ ಒಯ್ದು ಮುಚ್ಚಿಟ್ಟಿದ್ರು ಹೆಣ್ಮಗಳು. ಮುಚ್ಚಿಟ್ಟ ಕಾರಣಕ್ಕಾಗಿ ಎಂಟನೇ ತಾರೀಕಿನ ದಿವಸ ಮರಣ ಆಯಿತು. ಮುಂದೆ ಒಂಬತ್ತು ದಿವಸ ಹತ್ತನೇ ದಿವಸ ಸರ್ವಸಾಧಾರಣ ಸಂಜೆ ಮೂರು ಗಂಟೆಗೆ ಶಿರಾ ತಪಾಸ ಐತ್ರಿ. ಸಂಜೆ ಮೂರು ಗಂಟೆಗೆ ತಂದು ಶಿರಾ ಜೋಡಿಸಿ ಅವಾಗ ಸಂಜೆ ಮೂರನ ದಪ್ಪನ ಅಂತಾರಲ್ರಿ, ಹತ್ತನೇ ತಾರೀಕಿನ ದಿವಸ ಅವತ್ತಿನ ದಿವಸ ಅಸರ್ ನಮಾಜ್ ಟೈಮಕ್ಕೆ ಇಮಾಮೆ ಹುಸೇನರಿಗೆ ದಫನ್ ಮಾಡಲಾಯಿತು. ಆದರೆ ತಮ್ಮವರು ಹೇಳಿದ್ರು ಒಂದು ವಿಷಯ, ತಾಯಿ ಇದ್ದಳು ಹಜರತ್ ಇಮಾಮ್ ಹುಸೇನ್ ತೀರ್ಕೊಂಡಾಗ ಅಂಥೇಳಿ ಹೇಳಿದರು. ಇರಲಿ, ತಿದ್ದುಕೊಂಡು ಬಿಡ್ಬೇಕಪ್ಪ, ಯಾಕಂತಂದರೆ ತಾಯಿ ಇದ್ದಿದ್ದಿಲ್ಲ. ತಾಯಿ ಕೇವಲ ಮೂವತ್ತೆರಡು ವರ್ಷ ಆಯುಷ್ಯಕ್ಕಿದು, ಕೇವಲ ಮೂವತ್ತೆರಡು ವರ್ಷ ಆಯುಷ್ಯ ಹೆಣ್ಮಗಳದು. ಸಣ್ಣ ಸಣ್ಣ ಮಕ್ಕಳಿದ್ರು ಹಜರತ್ ಇಮಾಮ್ ಹುಸೇನ್ ಮತ್ತು ಹುಸೇನ್ ಇಬ್ಬರು. ಅವ್ರು ಸಣ್ಣವರಿದ್ದಾಗಲೇ ಅವ್ರ ತಾಯಿ ತೀರ್ಕೊಂಡಾಳ. ಅದಕ್ಕೆ ಹಾಗೆ ಮತ್ತೊಮ್ಮೆ ಸ್ಟೇಜಿನ ಮೇಲೆ ಆ ಶಬ್ದ ಬಿಡಬಾರ್ದು ಅತ್ತ. ಯಾಕಂತಂದರೆ ಇದು ವಿದ್ಯಾ ವಿನಯೇನ ಶೋಭತೆ ಅಂತ ಒಂದು ವಾಕ್ಯ ಬರ್ತದೆ ಚಾಣಕ್ಯ ಉಪನಿ ಉಪನಿಷತ್ತದೆ, ಚಾಣಕ್ಯ ನೀತಿಯಲ್ಲಿ ಬರ್ತದೆ. ವಿದ್ಯಾ ವಿನಯನ ಶೋಭತೆ, ಯಾವನಲ್ಲಿ ವಿನಯ ಭಾವನೆ ಇಲ್ಲ ಅವನಿಗೆ ವಿದ್ಯಾ ಶೋಭೆ ಆಗುವುದಿಲ್ಲ, ಅವನಲ್ಲಿ ಆ ವಿದ್ಯಾ ನಿಂದ್ರಂಗಿಲ್ಲ. ಇನ್ನೊಂದು ವಿಷಯ, ಹಾಗೆ ಇರ್ತದೆ, ಒಂದು ಐದು ಚೀಲಿಂದು ಹತ್ತು ಚೀಲ ಹಾಕಲಿಕ್ಕೆ ಹೋದ್ರೆ ಹಿಡಿಸ್ತಾವೇನ್ರಿ? ಹಿಡ್ಸಂಗಿಲ್ಲ, ರಸ್ತಿಗೆ ಬರ್ತವೆ ಕಾಳ. ಹಂಗೆ ವಿದ್ಯಾ ಸಂಪಾದನೆ ಮಾಡ್ಕೊಳ್ಳೋ ವೇಳೆಗೆ ಗುರುಗಳ ತಾಕೀತು ಕೊಟ್ಟಿರ್ತಾರೆ, ಮಗನ ಶಾಂತ ಶಾಂತಿ ತಾಳ್ಕೋ, ಅಕಸ್ಮಾತ್ ಬೇರೆ ಬೇರೆ ಬಿತ್ತು ಉಕ್ಕಲಿಗೆ ಶುರು ಮಾಡ್ತು ಅಂದ್ರೆ ಎಲ್ಲಿ ತಾಳಂಗಿಲ್ಲ, ಒಟ್ಟಿಗೆ ತಾಳಂಗಿಲ್ಲ, ಅದ್ರ ಕೂಡ ನೀನು ತಾಳಂಗಿಲ್ಲ, ಹೋಗ್ಬಿಡ್ತಿ ಅಂತ ಹೇಳ್ತಾರೆ ಗುರುಗಳು. ಅದಕ್ಕೆ ಜ್ಞಾನೇನ ಹೀನ ಪಶು ಸಮಾನ ಅಂತ ಮಹಾತ್ಮರು ಹೇಳ್ತಾರೆ. ಇದು ಜ್ಞಾನ ನೀತಿ ಅಂತ ಹೇಳ್ತಾರೆ. ಜ್ಞಾನ ನೀತಿ ಎಚ್ಚರ, ಬಹು ಎಚ್ಚರ, ಫೇರ್ಗಿರಿ ಬಿತ್ತು ಅಂದ್ರೆ ವಿದ್ಯಾ ತಾಳಂಗಿಲ್ಲ ಅಂತ. ಎಷ್ಟು ಓದಿಪ್ಪ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯಾಗಮ, ಆ ನಾಲ್ಕು ವೇದಗಳು, ಇಪ್ಪತ್ತಾರು ಛಂದೋ ಛಾಂದೋಗ್ಯ ಉಪನಿಷತ್ತುಗಳು, ಇಷ್ಟೆಲ್ಲ ಆಗಿ ಈಗ ಉರ್ದು ಅರಬಿದೊಳಗೆ ಒಂದು ಒಂದು ಲಕ್ಷಾನುಗಟ್ಟಲೆ ಗ್ರಂಥ ಅದಾವ. ಮತ್ತು ಈಗ ಬ್ರಾಹ್ಮಣರಲ್ಲಿ ಲಕ್ಷಾನುಗಟ್ಟಲೆ ಗ್ರಂಥ ಅದಾವ, ಪಂಡರಪುರ ಒಂದು ಲಕ್ಷಾನುಗಟ್ಟಲೆ ಗ್ರಂಥ ಅದಾವ. ಎಷ್ಟರೇ ಓದಿ ಡಾಕ್ಟರ್ಕಿ ಅದಾವ, ಆಯುರ್ವೇದಿಕ್ ಅದಾವ, ಪಂಚಾಂಗ ಜ್ಯೋತಿಷ ಅದಾವ. ಎಷ್ಟರೇ ಓದಿತಮ್ಮ ನೀನು, ನಾನು ನೀನು ಕೇವಲ ಮನಿತನಕ ಅಷ್ಟೇ.
ಅದಕ್ಕೆ ಶಾಂತ ರೂಪದಿಂದ ಹೋಗಬೇಕು. ಗಾಡಿ ಯಾರೇ ಆಗಲಿ, ವಿದ್ಯಾಶ್ರೀ ಹೋಗಲಿ, ಬೇಕಾದ್ರೆ ನೀನು ಹೋಗಲಿ, ಯಾವಾಗಲೂ ಯಾರ ಮನಸ್ಸಿಗೆ ಧಕ್ಕೆ ಹತ್ತಲಾರ್ದಂಗೆ ಶಾಂತ ರೀತಿಯಿಂದ ಹೋದ್ರಿ ಅಂದ್ರೆ ಕಡೆಗಾಣ್ತೀರಿ. ಪರಮಾತ್ಮ ನಿಮಗೆ ಸುಖ ಮಾಡ್ತಾನೆ, ಒಳ್ಳೇದು ಮಾಡ್ತಾನೆ. ಸದ್ಬುದ್ಧಿ ಕಲೀರಿ, ಸದಾಚಾರ ಕಲೀರಿ, ವಿನಯ ಭಾವ ಕಲೀರಿ, ಭಗವಂತ ಒಳ್ಳೇದು ಮಾಡ್ತಾನೆ. ಸರ್ವಜ್ಞನೆಂಬುವನು ಗರ್ವದಿಂದ ಆದವನೇ ಅಲ್ಲ, ಸರ್ವರೋಳ ಒಂದೊಂದು ನುಡಿ ಕಲಿತು ವಿದ್ಯೆ ಪರ್ವತ್ವೇ ಆದ ಸರ್ವಜ್ಞ ಅಂತ ಹೇಳ್ತಾರೆ ಮಹಾತ್ಮರು. ಸರ್ವಸಾಧಾರಣ ಬಾಯಿಗೆ ಬಂದದ್ದೇ ಅವನ ಕೈ, ಬಾಯಿಗೆ ಬಂದದ್ದೇ ವಚನದ ಅವನಿಗೆ. ಹಿಂದೆ ಎಕ್ಕೆಯಲ್ಲಿ ತಗೊಂಡು ಬಂದು ಹತ್ತಿದ್ರು ಹೊಡ ಬರೀಲಿಕ್ಕೆ ಬತ್ತಲೇ ಇದ್ದ, ಶರೀರದ ಹಂಗಿದ್ದಿದ್ದಿಲ್ಲ. ಎಲ್ಲೆಲ್ಲಿ ಬರಿತಾನ ಅಲ್ಲೆಲ್ಲಿ ಹಂಗೆ ಎಕ್ಕೆಯಲ್ಲಿ ಮೇಲೆ ಬರಿತಿದ್ರು, ಬೆನ್ನು ಹತ್ತಿದ್ರು ಸರ್ವಜ್ಞಗೆ. ಅಂಥ ಪುಣ್ಯಾತ್ಮಕ ಸಹಿತ ನೆಲಕಿಲ್ಲ. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ ಅಲ್ಲ, ಸರ್ವರೋಳ ಒಂದೊಂದು ನುಡಿಗಲಿತು ವಿದ್ಯೆಯ ಪರ್ವತ್ವೇ ಆದ ಸರ್ವಜ್ಞ ಅಂತ ಮಹಾತ್ಮರು ಅಂಥವ್ರು ಸಹಿತ ಕೈ ಮುಗಿದಿದ್ದಾರೆ ಎದ್ದು. ವಿದ್ಯಾದೇವತೆ, ವಿದ್ಯಾ ಅಂದ್ರೆ ಸಣ್ಣದಲ್ಲಪ್ಪ, ವಿದ್ಯಾ ಮಹಾಸಾಗರದ. ಅದಕ್ಕೆ ನಾವು ಎಷ್ಟು ನಮ್ರತೆ ಭಾವದಿಂದ ಹೋಗ್ತೀವಿ ಅಷ್ಟು ಪರಮಾತ್ಮ ಒಳ್ಳೇದು ಮಾಡ್ತಾನೆ. ಅದಕ್ಕಾಗಿ ಒಂದು ಹೊಲನೇ ಮಾಡಲಿ, ಅದ್ರ ಮೇಲೆ ಭಕ್ತಿ ಇಡಬೇಕು. ಇವತ್ತು ಪ್ರಪಂಚನೇ ಮಾಡಲಿ, ಅದ್ರ ಮೇಲೆ ಭಕ್ತಿ ಇಡಬೇಕು. ಒಂದು ಯಾವುದಾರ ಒಂದು ದೊಡ್ಡ ಅಂಗಡಿ ಇಡಲಿ, ಏನೇ ಆಗಲಿ ಒಟ್ಟಿಗೆ ಎರಡು ಮೂರು ವರ್ಷ ಕಾಡ್ತದೆ, ಗ್ಯಾರಂಟಿ ಕಾಡ್ತದೆ. ಒಬ್ಬ ಸಾಧುನೇ ಆಗಲಿ ಅವನು ಎರಡು ಮೂರು ವರ್ಷ ಕಾಡ್ತದೆ, ಮುಂದೆ ಮುಂದೆ ಚಲೋದಾಗ್ತದೆ. ಯಾಕೆ ನನಗೆ ಕಾಡಗತ್ತದ್ರೆ ಇಂಥದ್ದು ಮಾಡು, ಇಲ್ಲ ಇಲ್ಲ ಕಾಡಂಗಿಲ್ಲ, ಅದ್ರ ಒರಿಗೆ ಹಚ್ಚಿ ನೋಡ್ತದೆ ನಿನಗೆ, ಹೌದು ಅಲ್ಲ ನೋಡಿ ನೋಡ್ತದೆ. ಕಡೆಗೆ ಒಮ್ಮೆ ನಿನ್ನ ಕೂಡ ಸೌಕರ್ಯ ಐತಲ್ಲ, ನಿನ್ನಷ್ಟು ಒಳ್ಳೆಯವನು ಯಾರು ಇಲ್ಲ ಅಂತೇಳಿ ಬೆನ್ನು ಹತ್ತಿ ಬಿಡ್ತದೆ. ಅದಕ್ಕಪ್ಪ ದಯಮಾಡಿ ಆ ವಿಲ್ ಕಲಾವಂತರು ಡೊಳ್ಳಿನವರಾಗಲಿ, ಡಪ್ಪಿನವರಾಗಲಿ, ಭಜನೆಯವರಾಗಲಿ, ವಿದ್ಯಾ ವಿನಯೇನ ಶೋಭತೆ ಅಂತ ಹೇಳ್ತಾರೆ. ವಿದ್ಯಾ ಮತ್ತು ವಿನಯ ಇವೆರಡನ್ನೂ ಸನ್ನಿವೇಶದಿಂದ ಅಗದಿ ಆ ಅನುಕೂಲತೆಯಿಂದ ಹೋಗ್ರಿ ಅಂತ ನಾನು ಎಲ್ಲರಲ್ಲಿ ಕಳವ ಕಳವಳಿಕೆಯಿಂದ ನಿಮ್ಮ ಕಲಾವಂತರಿಗೂ ಸಹಿತ ನಾನು ಬೇಡ್ಕೊಳ್ತಾ ಇದ್ದೀನಿ. ಪರಮಾತ್ಮ ನಿಮ್ಗೆ ಒಳ್ಳೇದು ಮಾಡ್ತಾನೆ, ಇದು ಮಾತ್ರ ಇಡಬ್ಯಾಡ್ರಿ. ಪರಮಾತ್ಮ ಒಳ್ಳೇದು ಮಾಡಲಿ ನಿಮಗೆ. ಜಯ ಮಂಗಲ ಜಯ.